ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ವಾರ ಕವೀಶ್ವರ ನಂದಿ ಬ್ರಾಹ್ಮಣನ ಕತೆ ಪಾರಾಯಣ ಆಗಿತ್ತು. ಈ ವಾರ ನರಹರಿಯ ಗುರುಭಕ್ತಿ ಮಾಡಿದ್ದು, ನರಹರಿಗೆ ಗುರುಭಕ್ತಿ ಮಾಡಿದ್ದು ಅಧ್ಯಾಯ 46. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ನಂದಿ ಕವಿಯಂತೆ ಮತ್ತೊಬ್ಬ ಕವಿಯು ಶ್ರೀ ಗುರುಕೃಪೆಗೆ ಪಾತ್ರನಾದ ಪ್ರಸಂಗವನ್ನು ತಿಳಿಸಿದರು. ಶ್ರೀ ಗುರುಗಳ ಮಹಿಮೆ ಪಸರಿಸಿದಂತೆಲ್ಲ ಭಕ್ತವೃಂದ ಗುರುದರ್ಶನಕ್ಕಾಗಿ ಬರುವುದು ಹೆಚ್ಚಾಯಿತು. ಕೆಲವರು ಭಾವುಕ ಭಕ್ತರು ಶ್ರೀ ಗುರುಗಳನ್ನು ತಮ್ಮ ಊರುಗಳಿಗೆ ಕರೆದೊಯ್ದು ಷೋಡಶೋಪಚಾರ ಮಾಡುವುದನ್ನು ಪ್ರಾರಂಭಿಸಿದರು. ಹೀಗಿರುವಾಗ ಒಮ್ಮೆ ಹಿಪ್ಪರಿಗೆ ಎಂಬ ಗ್ರಾಮದ ಜನ ಶ್ರೀ ಗುರುಗಳನ್ನು ತಮ್ಮ ಊರಿಗೆ ಕರೆದೊಯ್ದರು. ಹಿಪ್ಪರಿಗೆ ಗ್ರಾಮದಲ್ಲಿ ಕಲ್ಮೇಶ್ವರ ದೇವಾಲಯವಿತ್ತು. ಹಿಪ್ಪರಿಗೆ ಗ್ರಾಮಸ್ಥರು ಕಲ್ಮೇಶ್ವರನಲ್ಲಿ ವಿಶೇಷ ಭಕ್ತಿ ಇಟ್ಟಿದ್ದರು. ನರಹರಿ ಎಂಬ ಬ್ರಾಹ್ಮಣನೊಬ್ಬನು ಪ್ರತಿದಿನವೂ ಕಲ್ಮೇಶ್ವರನನ್ನು ಪೂಜಿಸಿ ಹೊಸ ಪದ್ಯಗಳನ್ನು ರಚಿಸಿ ಕಲ್ಮೇಶ್ವರನಿಗೆ ಅರ್ಪಿಸುತ್ತಿದ್ದನು. ಜನರಿಗೆ ನರಹರಿಯಲ್ಲಿಯೂ ವಿಶೇಷ ಗೌರವವಿತ್ತು. ನರಹರಿಯು ಕಲ್ಮೇಶ್ವರನನ್ನು ಬಿಟ್ಟು ಬೇರೆಯವರನ್ನು ಕುರಿತು ತಾನು ಕಾವ್ಯ ರಚಿಸುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಿದ್ದನು. ಹಿಪ್ಪರಿಗೆ ಗ್ರಾಮಕ್ಕೆ ಶ್ರೀ ಗುರುಗಳು ಹೋದ ಕೂಡಲೇ ಆ ಗ್ರಾಮದ ಜನರೆಲ್ಲರೂ ಶ್ರೀ ಗುರುಗಳನ್ನು ದರ್ಶಿಸಿ ಪುನೀತರಾದರು. ಆದರೆ ನರಹರಿ ಮಾತ್ರ ಗುರುಗಳನ್ನು ನೋಡಲು ಬರಲೇ ಇಲ್ಲ. ಜನರು ಆತನನ್ನು ಕಂಡು ಗುರುಗಳ ಬಗ್ಗೆ ಕಾವ್ಯವನ್ನು ರಚಿಸುವಂತೆ ಕೇಳಿದಾಗ ಅವನು ಸಾಧ್ಯವಿಲ್ಲವೆಂದು ಬಿಟ್ಟನು. ವಿಧಿಯಿಲ್ಲದೆ ಜನ ಸುಮ್ಮನಾದರು. ನಂತರ ನರಹರಿಯು ಕಲ್ಮೇಶ್ವರನ ಪೂಜೆಗೆ ಕುಳಿತನು. ಅದೇನು ಮಾಯೆಯೋ, ಅವನು ಕ್ಷಣದಲ್ಲಿ ನಿದ್ರೆಯಲ್ಲಿ ತೇಲಿ ಹೋದನು. ಅವನ ಕಣ್ಣು ರೆಪ್ಪೆಗಳು ಕನಸನ್ನು ಕಂಡವು. ಕಲ್ಮೇಶ್ವರ ಲಿಂಗದ ಮೇಲೆ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಕುಳಿತಿರುವಂತೆಯೂ ಅವನು ಅವರನ್ನು ಪೂಜಿಸಿ ಸಂತೋಷಗೊಂಡಂತೆಯೂ ಕನಸು ಕಂಡು ಎಚ್ಚೆತ್ತನು. ಶ್ರೀ ಗುರುಗಳೇ ತನ್ನ ಕಲ್ಮೇಶ್ವರನೆಂದೂ ತಿಳಿದನು. ಅದುವರೆಗೂ ತಾನು ನಿಂದಿಸಿದಾತ ಅವತಾರ ಪುರುಷ ಜಗದ್ಗುರು ಎಂದು ತಿಳಿದು ಪಶ್ಚಾತ್ತಾಪಪಟ್ಟು ಶ್ರೀ ಗುರುಗಳಲ್ಲಿಗೆ ಓಡಿದನು. ಹೇ ಗುರುದೇವ, ನನ್ನನ್ನು ಮನ್ನಿಸಿರಿ, ಕೃಪೆಯಿಟ್ಟು ನನ್ನನ್ನು ಮನ್ನಿಸಿ ಉದ್ಧರಿಸಿ ಎಂದು ಅವರ ಪಾದಗಳಿಗೆ ನಮಸ್ಕರಿಸಿದನು. ಶ್ರೀ ಗುರುಗಳು ನರಹರಿಯನ್ನು ಕುರಿತು, ನೀನು ಕಲ್ಮೇಶ್ವರನನ್ನು ಬಿಟ್ಟು ಅನ್ಯರನ್ನು ಪೂಜಿಸುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೆಯಲ್ಲವೇ? ಆದರೆ ಈಗ ನೀನು ನಮಗೆ ನಮಸ್ಕಾರ ಮಾಡುತ್ತಿರುವುದು ಏಕೆ ಎಂದು ಕೇಳಿದರು. ಅದಕ್ಕೆ ನರಹರಿಯು, ಗುರುದೇವ, ನನ್ನ ಕಲ್ಮೇಶ್ವರ ಲಿಂಗದ ಮೇಲೆ ನೀವು ಇದ್ದದ್ದನ್ನು ಕಂಡೆ, ನೀವೇ ನನ್ನ ಕಲ್ಮೇಶ್ವರ ಎಂದು ನಂಬಿರುವೆ, ನನ್ನ ಅಪರಾಧ ಮನ್ನಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ಗುರುಗಳು, ನರಹರಿ, ಕಲ್ಮೇಶ್ವರನು ನಮಗೆ ಪ್ರಿಯನು, ನೀನು ಇನ್ನು ಮುಂದೆ ನನ್ನ ಶಿಷ್ಯನು, ನೀನು ಕಲ್ಮೇಶ್ವರನ್ನು ಪೂಜಿಸುತ್ತಾ ಇಲ್ಲಿಯೇ ಇರು ಎಂದರು. ಆದರೆ ನರಹರಿಯು ತನ್ನ ಹಠ ಬಿಡದೆ ಶ್ರೀ ಗುರುಗಳೊಂದಿಗೆ ಗಾಣಗಾಪುರಕ್ಕೆ ಬಂದು ಶ್ರೀ ಗುರುಗಳ ಸೇವೆ ಮಾಡುತ್ತಾ ಶ್ರೀ ಗುರುಮಹಿಮಾವರ್ಣನೆಯ ಕಾವ್ಯ ರಚಿಸುತ್ತಾ ಅಲ್ಲಿಯೇ ನಿಂತನೆಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ನಿರೂಪಿಸಿದರು ಎಂಬುದಲ್ಲಿಗೆ ನರಹರಿಗೆ ಗುರುಭಕ್ತಿ ಮೂಡಿದ್ದು ಎಂಬ ಶ್ರೀ ಗುರುಚರಿತ್ರೆಯ 46ನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.